ರಾಜ್ಯದ ಯಶಸ್ವಿ ಉದ್ಯಮಿಗಳ ಪಟ್ಟಿಯಲ್ಲಿರುವ ಎನ್ಜೆ ರುದ್ರಪ್ರಕಾಶ್ ಹುಟ್ಟೂರು ತುಮಕೂರು. 1958ರಲ್ಲಿ ಜನಿಸಿದ ಇವರು ಎಸ್ಐಟಿ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಪದವಿ ಪಡೆದು ಪ್ರತಿಭೆ ಮತ್ತು ಪರಿಶ್ರಮದ ಮೂಲಕ ಉದ್ಯಮ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನ ಗಳಿಸಿಕೊಂಡಿದ್ದಾರೆ. 1980ರಲ್ಲಿ ಸಿದ್ಧಗಂಗಾ ಆಯಿಲ್ ಎಕ್ಸ್ಟ್ರಾಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಸೇವೆ ಸಲ್ಲಿಸಿದ್ದು, ಈಗ Siddaganga oil and bio industries ಎಲ್ಎಲ್ಪಿನಲ್ಲಿ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾಗಿ ಛಾಪು ಮೂಡಿಸಿದ್ದಾರೆ. ಇವರ ತಂದೆ ದಿವಂಗತ ಎನ್ಆರ್ ಜಗದೀಶ್ ಉದ್ಯಮ ಹಾಗೂ ಸಮಾಜ ಸೇವೆಯಲ್ಲಿ ಆಲದ ಮರ ಎನಿಸಿಕೊಂಡಿದ್ದು, ತಾಯಿ ಎನ್ಆರ್ ಪಾರ್ವತಿ ಜಗದೀಶ್ ಆದರ್ಶ ಗೃಹಿಣಿ. ವೈವಾಹಿಕ ಜೀವನದಲ್ಲಿ ಪತ್ನಿ ಎನ್ಆರ್ ಶಾರದಾ, ಮಕ್ಕಳಾದ ಪೂನಂ ಅರ್ಜುನ್, ಎನ್ಆರ್ ಆದರ್ಶ್ ಮತ್ತು ಎನ್ಆರ್ ಅಕ್ಷಯ್ ಎಂಬ ಮೂವರು ಮಕ್ಕಳು ಜೊತೆಗಿದ್ದಾರೆ. ಕೃಷಿ ಉತ್ಪನ್ನಗಳ ಕ್ಷೇತ್ರದಲ್ಲಿ ಅಪಾರ ಆಸಕ್ತಿ ಇರುವ ಇವರು ಜೈವಿಕ ಗೊಬ್ಬರ, ಜೈವಿಕ ಕೀಟನಾಶಕ ಹಾಗೂ ಸಾವಯವ ಗೊಬ್ಬರ ಕಂಪನಿಯನ್ನ ಸ್ಥಾಪಿಸಿ ರೈತರಿಗೆ ಕೈಗೆಟುಕುವ ದರದಲ್ಲಿ ಗೊಬ್ಬರಗಳನ್ನ ನೀಡುತ್ತಿದ್ದಾರೆ. ಈ ಮೂಲಕ ಈ ಕ್ಷೇತ್ರದಲ್ಲಿ ನವೀನ ಚಿಂತನೆಗಳ ಮೂಲಕ ಛಾಪು ಮೂಡಿಸಿದ್ದಾರೆ. ಸಮಾಜದ ಬಗ್ಗೆ ಹೆಚ್ಚು ಕಾಳಜಿ ಇರುವ ವ್ಯಕ್ತಿಯಾಗಿದ್ದು, ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ, ಧರ್ಮದತ್ತಿ ಟ್ರಸ್ಟ್ಗಳಿಗೆ, ವೃದ್ಧಾಶ್ರಮಗಳಿಗೆ ಹಾಗೂ ಮಠಗಳಿಗೆ ದಾನ ಧರ್ಮಗಳ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ 12 ವರ್ಷಗಳಿಂದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಗ್ರಾಮೀಣ ಪ್ರದೇಶದ 26 ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಉಚಿತ ನೋಟ್ ಪುಸ್ತಕ ನೀಡುತ್ತಿದ್ದಾರೆ. ಎನ್ಆರ್ ಕುಟುಂಬದ ಹಿರಿಯ ಸೊಸೆ ಶಾರದಾ ರುದ್ರಪ್ರಕಾಶ್ ಕುಟುಂಬದ ಯಶಸ್ಸಿನಲ್ಲಿ ಬೆಂಬಲವಾಗಿ ನಿಂತಿದ್ದಾರೆ. ಕೈಗಾರಿಕೆ ಹಾಗೂ ಸಮಾಜ ಸೇವೆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ರುದ್ರಪ್ರಕಾಶ್ ಹಾಗೂ ಮಕ್ಕಳಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮಿಲಿಟರಿ ಶಾಲೆಯಲ್ಲಿ ಓದಿರುವ ಗಟ್ಟಿಗಿತ್ತಿ ಶಾರದಾ ಅವರು ಅಂದಿನ ಕಾಲಕ್ಕೆ ಇಂಜಿನಿಯರಿಂಗ್ ಪದವೀಧರೆ. ಜೀವನದ ಪ್ರತಿ ಹಂತದಲ್ಲೂ ರುದ್ರಪ್ರಕಾಶ್ಗೆ ಸಾಥ್ ನೀಡಿ ಅವರಿಗೆ ಧೈರ್ಯ ತುಂಬುವ ಶಾರದಾ ರುದ್ರಪ್ರಕಾಶ್ ಪತಿಯ ಕುರಿತಂತೆ ಕೆಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಪ್ರಪ್ರಥಮವಾಗಿ ನಡೆದಾಡುವ ದೇವರು ಹಾಗೂ ಪದ್ಮಭೂಷಣ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ನಾನು ಶಾರದಾ ರುದ್ರಪ್ರಕಾಶ್. ನಾನು ಮೂಲತಃ ಹುಬ್ಬಳ್ಳಿಯವಳು. ಹುಬ್ಬಳ್ಳಿಯಿಂದ ನಾನು ಮುಂಚೆ 5th standard to 10th standard Kittur Rani Chennamma military ಸ್ಕೂಲಲ್ಲಿ ನಂದು ಅಭ್ಯಾಸ ಮುಗಿಸಿ ಹುಬ್ಬಳ್ಳಿಯಲ್ಲಿ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ವ್ಯಾಸಂಗ ಮಾಡಿ ತುಮಕೂರು NR Jagadish ಅಂತ ತಮಗೆಲ್ಲ ಗೊತ್ತಿರ್ಬೋದು, ಅವರ ಕುಟುಂಬಕ್ಕೆ ದೊಡ್ಡ ಸೊಸೆಯಾಗಿ ಕಾಲಿಟ್ಟು ಇವತ್ತಿನ ದಿನ ಇವತ್ತೆಲ್ಲ ನಾನು ಇಷ್ಟೆಲ್ಲ ಸಮಾಜ ಸೇವೆಗೆಲ್ಲ ಅಳವಡಿಸ್ಕೊಂಡಿದ್ದೇನೆ. ಇದಕ್ಕೆಲ್ಲ ಮೂಲತಃ ನಮ್ಮ ಮಾವನವರು ಮತ್ತು ನಮ್ಮ ಯಜಮಾನರ ಸಹಕಾರದಿಂದಲೇ ಇದೆಲ್ಲ ನಡೀತಾ ಇದೆ. ನಮ್ಮ ಮಾವನವರ ತಂದೆ ಆದರೆ ತಂದೆ ಎನ್ ರುದ್ರನವರು ಕೂಡ ಸಮಾಜ ಸೇವೆ, ಅವರ ಸಮಾಜ ಸೇವೆಯನ್ನು ಗುರುತಿಸಿ ಮೈಸೂರು ಮಹಾರಾಜ ಅವರು ಧರ್ಮಪ್ರಕಾಶ್ ಅಂತ ಬಿರುದು ಕೊಟ್ಟು ಅವರ ಬ್ಯಾಡ್ಜ್ ಇನ್ನೂ ಇದೆ ನಮ್ಮ ಹತ್ರ, ಈಗ ನನ್ನ ಹತ್ರನೇ ಇದೆ ದೊಡ್ಡ ಮಗ ಸೊಸೆ ಇದು ಅಂತಂದು ಕೊಟ್ಟಿದ್ದಾರೆ. ಅದೇ ಥರ ಅವರ ಮಗನಾದರೆ ಅವರ ಮಗ ಹಾಗೂ ನಮ್ಮ ಮಾವನವರು NR Jagadish ಅವರು ಅದೇ ಥರ ಸಮಾಜ ಸೇವೆ ನಡ್ಸ್ಕೊಂಬಂದರು. ಅದನ್ನು ನಮ್ಮ ಯಜಮಾನರು ಕೂಡ ಕಂಟಿನ್ಯೂ ಮಾಡ್ತಾವ್ರೆ. ಆಗಲೇ ನಮ್ಮ ಮಕ್ಕಳು ಗಂಡು ಮಕ್ಕಳು ಆದರ್ಶ್ ಮತ್ತು ಅಕ್ಷಯ್ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾವ್ರೆ. ಅದರಿಂದ ನನಗೆ ಪೂರ್ತಿ ಸಂಶಯವೇ ಇಲ್ಲ, ನಮ್ಮದು ಫ್ಯಾಮ್ಲಿ ಇದೇ ಥರ ನಡ್ಕೊಂಬರುತ್ತೆ. ಇದರಲ್ಲೇ ಇದೆ ನಮ್ಮದು ಎಲ್ಲರದು ಖುಷಿ, ಇದರಲ್ಲೇ ಇದೆ ನಮ್ಗೆ, ಇದರಲ್ಲೇ ಎಲ್ಲ ಭಾಳ ಸಂತೋಷ ನಾವೆಲ್ಲ ಕಾಣ್ಕೊಳೋದು ಅಂತ ತಮಗೆಲ್ಲ ಹೇಳಲು ಹರ್ಷಿಸುತ್ತೇನೆ.
ಕಳೆದ 5 ದಶಕಗಳಿಂದ ತಮ್ಮ ಜೀವನದ ಮೂಲಕ ನೈಜ ಮೌಲ್ಯಗಳನ್ನು ಪಾಲಿಸುತ್ತಾ ಉದ್ಯಮ, ಕೃಷಿ ಮತ್ತು ಸಮಾಜ ಸೇವೆ ಈ ಮೂರೂ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರಿ ಇತರರಿಗೆ ದಾರಿದೀಪ ಎನಿಸಿದ್ದಾರೆ ರುದ್ರಪ್ರಕಾಶ್. ಜೈವಿಕ ಉತ್ಪನ್ನದ ಮೂಲಕವೇ ಕೃಷಿಯಲ್ಲಿ ಉತ್ಪಾದನೆ ಹೆಚ್ಚಿಸಲು ದಕ್ಷಿಣ ಭಾರತದಲ್ಲಿ ಖ್ಯಾತಗಳಿಸಿರುವ ತುಮಕೂರಿನ Siddaganga Oil and Bio Industries LLP ದ್ರವ ಮತ್ತು ವಾಹಕ ಆಧಾರಿತ ಜೈವಿಕ ರಸಗೊಬ್ಬರಗಳು, ಜೈವಿಕ ಕೀಟನಾಶಕಗಳು ಮತ್ತು ಸಾವಯವ ಗೊಬ್ಬರದಂತಹ ಪರಿಸರ ಸ್ನೇಹಿ ಕೃಷಿ ಉತ್ಪನ್ನಗಳನ್ನು ಉತ್ಪಾದಿಸುತ್ತಿದೆ. Siddaganga Oil and Bio Industries ಈಗಾಗಲೇ ಉದ್ಯೋಗ ಸೃಷ್ಟಿ ಮಾಡಿ ಸಾಕಷ್ಟು ಕುಟುಂಬಕ್ಕೆ ಆಸರೆಯಾಗಿದೆ. ಅಲ್ಲದೆ ಇಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಏನಂತಾರೆ ನೋಡಿ.
ನನ್ನ ಹೆಸರು ಗಂಗಾಧರ್ ಸಾಲಿಮಠ್ ಅಂತೇಳಿ. ನಾನು ಇಲ್ಲಿ ಸುಮಾರು 33 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. 1992ರಲ್ಲಿ ಇಲ್ಲಿ ಜಾಯ್ನ್ ಆಗಿದ್ದು. ಆಗ ಇದು Siddaganga oil and bio industries ಅಂತ ಈಗಿರೋದು. ಮುಂಚೆ ಸಿದ್ಧಗಂಗಾ ಆಯಿಲ್ ಎಕ್ಸ್ಟ್ರಾಕ್ಷನ್ ಅಂತ ಇತ್ತು. ಆವತ್ತಿಂದ ಆಗ ನಮ್ಮ MD ಆಗಿ NR Jagadish ಅವರಿದ್ದರು. ಅವ್ರ ಕೆಳಗೆ ನಾವು ಸುಮಾರು ಒಂದು 30 ವರ್ಷದಿಂದನೂ ಕೆಲಸ ಮಾಡ್ತಾಯಿದ್ದೆ. ಅವರ ಒಂದು ಅವರೊಂದು ಶಿಸ್ತು, ಅವರೊಂದು ನಡೆ, ಅವರೊಂದು ಸೇವಾ ಭಾವನೆ ಮತ್ತು ಅವರಲ್ಲಿರೋಂಥ ಒಂದು ಏನು ನಮಗೆ ಕೆಲಸಕ್ಕೆ ಮಾರ್ಗದರ್ಶನ ಕೊಡ್ಬೇಕಾಗಿರೋದು ಅಂಥವೆಲ್ಲ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ.
ಸರ್, ನನ್ನ ಹೆಸರು ಪುಷ್ಪ ಅಂತ ಹೇಳಿ. 14 ಇಯರ್ಸ್ ಆಗಿದೆ ಕೆಲ್ಸಕ್ಕೆ ಸೇರಿಕೊಂಡು. ನಾನಿಲ್ಲಿ ಕೆಲ್ಸಕ್ಕೆ ಬರಬೇಕು ಅಂತ ಅಂದರೆ ತುಂಬ ಇಷ್ಟಪಟ್ಟು ಬರ್ತೀನಿ. ಆಫೀಸ್ಗೆ ರಜೆ ಹಾಕಬೇಕು ಅನ್ನೋ ನನಗೆ ಇದೇ ಮನೋಭಾವನೆಯೇ ಬರಲ್ಲ. ಒಂದು ದಿವಸ ರಜೆ ಹಾಕಿದ್ರೂ ಏನಕ್ಕಪ್ಪ ರಜೆ ಹಾಕಿದ್ವಿ, ಕೆಲ್ಸಕ್ಕೆ ಹೋಗಬೇಕು, ಮನೇಲಿ ತುಂಬಾ ಬೇಜಾರಾಗುತ್ತೆ. ಈ ಕೆಲಸ ಮಾಡೋಕ್ಕೂ ಅಷ್ಟೇ ಇಷ್ಟಪಟ್ಟೇ ನಾವು ಎಲ್ಲ ಕೆಲಸ ಮಾಡೋದು. ನಾವು ಒಂದು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಬಾಸು ಮೂರು ಜನನೂ ಅಷ್ಟೇ ತುಂಬ ಇದರಿಂದ ನಮಗೆ ಹೆಲ್ಪ್ ಮಾಡೋದಾಗಲಿ, ಹೇಳ್ಕೊಂಡು ಕೊಡೋದಾಗಲಿ, ಸರ್ ಇದು ಗೊತ್ತಾಗಲಿಲ್ಲ ಅಂತಂದ್ರೂ ತುಂಬ ಈಸಿಯಾಗಿ ಮೆಥಡಲ್ಲಿ ಹೇಳ್ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಯಶಸ್ವಿನಿ ಅಂತ. ನಾನಿಲ್ಲಿ 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. 10 ವರ್ಷ ಈ ಕಂಪ್ನಿಲಿ ಹೆಂಗೆ ಕಳೆದಿದ್ದೀನಿ ಗೊತ್ತಿಲ್ಲ. ಮ್ಯಾನೇಜ್ಮೆಂಟ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಗೆ ಇಲ್ಲಿ ಕೊಲೀಗ್ಸು ಅಷ್ಟೇ, ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಇಲ್ಲಿ ಕೆಲಸ ಮಾಡಲಿಕ್ಕೆ ಖುಷಿ ಆಗುತ್ತೆ. ಇಲ್ಲಿ ಮೂರು ಜನ ಬಾಸ್ಗಳು ಅಷ್ಟೇ ಸರ್, ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವೇನಾದ್ರು ತಪ್ಪು ಮಾಡಿದ್ರು ಅಷ್ಟೇ, ಹಂಗೆ ತಿದ್ದಿ ಬುದ್ಧಿ ಹೇಳಿ ಸರಿಯಾಗಿ ಮಾಡುವಂಥ ಸಪೋರ್ಟ್ ಮಾಡ್ತಾರೆ. ಯಾವತ್ತೂ ನಾವಿಲ್ಲಿ ಕೆಲಸ ಮಾಡಿ ಕಷ್ಟಪಟ್ಟು ಕೆಲಸನೇ ಮಾಡಿಲ್ಲ, ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ.
ಹಲೋ, ನಮಸ್ತೆ. ನನ್ನ ಹೆಸರು ರಂಜಿತಾ ಅಂತ. ನಾನಿಲ್ಲಿ 7 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಯಾವತ್ತೂ ಆಫೀಸ್ಗೆ ಅಯ್ಯೋ ಆಫೀಸಿಗೆ ಬರಬೇಕಪ್ಪ ಅಂತ ಯಾವತ್ತೂ ಅನಿಸೇ ಇಲ್ಲ. ಖುಷಿ ಆಗತ್ತೆ ಯಾವಾಗಲೂ ಆಫೀಸಿಗೆ ಬರೋಕ್ಕೆ. ಇಲ್ಲಿ ಎಂಪ್ಲಾಯೀಸು ಅಷ್ಟೇ, ಮತ್ತು ಅಕ್ಷಯ್ ಸರ್, ಆದರ್ಶ್ ಸರ್ ಮತ್ತು ರುದ್ರಪ್ರಕಾಶ್ ಸರ್ ಮೂರು ಜನನೂ ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಮತ್ತು ಅವ್ರು ಮೂರು ಜನನೂ ತುಂಬ ಡೌನ್ ಟು ಅರ್ತ್ ಅಂತಲೇ ಹೇಳ್ಬೋದು. Because ಅವ್ರು ಯಾವತ್ತೂ ಎಂಪ್ಲಾಯೀಸು ಮತ್ತು ಅವ್ರಿಗೆ ಯಾವತ್ತೂ ಡಿಸ್ಕ್ರಿಮಿನೇಟ್ ಮಾಡಿ ಯಾವತ್ತೂ ಏನೂ ಡಿಸ್ಕ್ರಿಮಿನೇಟ್ ಮಾಡಿಲ್ಲ. ಎಲ್ಲರೂ ಈಕ್ವಾಲಿಟಿಯಿಂದ ನೋಡ್ತಾರೆ. ಆಮೇಲೆ ನಾವು ಏನಾದರೂ ಕಷ್ಟ ಅಂತ ಹೋದರೆ ಹೆಲ್ಪ್ ಮಾಡ್ತಾರೆ.
ಎನ್ಆರ್ ಜಗದೀಶ್, ಎನ್ಆರ್ ಪಾರ್ವತಿ ಅವರು ಕಟ್ಟಿ ಬೆಳೆಸಿದ್ದ ಕೈಗಾರಿಕೆಯನ್ನ ಮತ್ತಷ್ಟು ಎತ್ತರಕ್ಕೆ ಕಟ್ಟಿ ಬೆಳೆಸಿ ಮುನ್ನಡೆಸುತ್ತಿರುವ ಕೀರ್ತಿ ಅವರ ಮಗ ಎನ್ಜೆ ರುದ್ರಪ್ರಕಾಶ್ ಅವರಿಗೆ ಸಲ್ಲುತ್ತದೆ. ಸರ್ವೋದಯ ಶಾಲೆ, ಪಿಯು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪ್ರತಿಷ್ಠಿತ ಎಸ್ಐಟಿ ಕಾಲೇಜಿನಲ್ಲಿ 1982ರಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದು ಕೈಗಾರಿಕೆಗಳ ಜವಾಬ್ದಾರಿ ಹೊತ್ತುಕೊಂಡು ಸಮಾಜ ಸೇವೆಯನ್ನ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಬಾಲ್ಯದಿಂದಲೂ ನಮಗೆ ನಮ್ಮ ತಾತ ಎನ್ಆರ್ ಜಗದೀಶ್ ಹಾಗೂ ತಂದೆ ರುದ್ರಪ್ರಕಾಶ್ ಉತ್ತಮ ಸಂಸ್ಕಾರದೊಂದಿಗೆ ವಿದ್ಯೆ ನೀಡಿದ್ದಾರೆ ಅಂತಾರೆ ರುದ್ರಪ್ರಕಾಶ್ ಅವರ ಹಿರಿಯ ಮಗ ಆದರ್ಶ್.
ಎಲ್ಲರಿಗೂ ನಮಸ್ತೆ. ನಾನು ಎನ್ ಜೆ ರುದ್ರಪ್ರಕಾಶ್ ಅವರ ಮೊದಲನೇ ಮಗ. ನಾನು ಇಲ್ಲಿ ಸಿದ್ಧಗಂಗಾ ಆಯಿಲ್ ಆ್ಯಂಡ್ ಬಯೋ ಇಂಡಸ್ಟ್ರೀಸಲ್ಲಿ ಕೆಲಸ ನಿರ್ವಹಿಸ್ತಿದ್ದೇನೆ ಆ್ಯಸ್ ಅ ಪಾರ್ಟ್ನರ್. ನಾವಿಲ್ಲಿ ಬಯೋ ಫರ್ಟಿಲೈಸರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. This better for organic farming. So ಹಂಗಾಗಿ ಎಲ್ಲ ರೈತರಿಗೋಸ್ಕರ ಇದು ಫರ್ಟಿಲೈಸರ್ ಮಾಡಿದ್ದೀವಿ. ಸೊ ಎಲ್ಲರೂ ಬಳಕೆ ಮಾಡಿ. ಮೊದಲನೇದಾಗಿ ನಮ್ಮ ತಾತ ಅವರು ಇದೆಲ್ಲ ಸ್ಟಾರ್ಟ್ ಮಾಡಿದರು, ಆಯಿಲ್ ಎಕ್ಸ್ಟ್ರಾಕ್ಷನ್ಸ್ ಅದೆಲ್ಲ ಆದಮೇಲೆ. ಸೊ ನಾವು ಓದಿ ಮುಗಿಸಿ ಬಂದ ಮೇಲೆ ನಮ್ಮ ಫಾದರ್ ನಮಗೋಸ್ಕರ ಏನಾರು ಮಾಡಬೇಕು ಅಂಥೇಳಿ ಈ ಫರ್ಟಿಲೈಸರ್ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಹಂಗಾಗಿ ನಾವು ಇದನ್ನು ನೋಡ್ಕೋತಾ ಇದ್ದೀವಿ ಈಗ, ನಾನು, ನನ್ನ ಬ್ರದರ್ ಅಕ್ಷಯ್ ಅಂತ.
ಎಲ್ಲ ರೈತರಿಗಾಗಿ ಜೀವಾಣು ಗೊಬ್ಬರವನ್ನು ಇಲ್ಲಿ ಭಾಳ ಅತ್ಯುತ್ತಮ ಇದಾಗಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀವಿ. ಸೊ ಭಾಳ ಒಳ್ಳೆ ಬೆಳೆ ಬರುತ್ತದೆ. ಎನ್.ಆರ್. ಜಗದೀಶ್ ಅವರ ಹಾದಿಯಲ್ಲಿ ನಮ್ಮ ತಂದೆಯವರು ಬಂದಿದ್ದಾರೆ. ಸೊ ಅದೇ ರೀತಿ ನಾವು ನಮ್ಮ ತಂದೆಯವರ ಹಾದಿಯಲ್ಲಿ ಹೋಗಿ ರೈತರಿಗೆ ಒಳ್ಳೆ ಫರ್ಟಿಲೈಸರ್ಸನ್ನು ಸಪ್ಲೈ ಮಾಡಿ ಸಾಮಾಜಿಕ ಸೇವೆಯನ್ನು ಮಾಡಬೇಕೆಂದು ಅಂದ್ಕೊಂಡಿದ್ದೇವೆ.
ಕೃಷಿ ಪ್ರಧಾನ ದೇಶದಲ್ಲಿ ಅಗತ್ಯವಿರುವ ಉತ್ಪನ್ನವನ್ನು ತಯಾರಿಸಲು ಅತ್ಯಾಧುನಿಕ ಉತ್ಪಾದನಾ ಸೌಲಭ್ಯಗಳನ್ನು ಸಿದ್ದಿ ಬಯೋ ಒಳಗೊಂಡಿದೆ. ದಕ್ಷಿಣ ಭಾರತದಲ್ಲಿನ ಭೌಗೋಳಿಕ ಲಕ್ಷಣಗಳಿಗೆ ಹೊಂದುವ ರಸಗೊಬ್ಬರ, ಕೀಟನಾಶಕ ಉತ್ಪಾದಿಸುವ ಮೂಲಕ ದೇಶದಲ್ಲಿ ಗುಣಮಟ್ಟದ ಆಹಾರ ಉತ್ಪಾದನೆಗೆ ಬಹುದೊಡ್ಡ ಕೊಡುಗೆ ನೀಡುತ್ತಿದೆ. ರೈತ ಬೆಳೆದ ಬೆಳೆಗೆ ಕಡಿಮೆ ಬೆಲೆ ಸಿಗುತ್ತಿದೆ. ಉತ್ಪಾದನಾ ವೆಚ್ಚ ಕಡಿಮೆ ಮಾಡಬೇಕಿದೆ. ರೈತರು ದೇಶದ ಆಸ್ತಿಯಾಗಿದ್ದು ಅವರಿಗೆ ಶಕ್ತಿ ತುಂಬಬೇಕಿದೆ. ಹಾಗಾಗಿ ಭವಿಷ್ಯದಲ್ಲಿಯೂ ರೈತರ ಪರವಾದ ಉತ್ಪನ್ನ ಮಾಡುತ್ತೇವೆ ಎಂಬುದು Siddaganga oil and bio industries ಮೊದಲ ಧ್ಯೇಯವಾಗಿದೆ. ಅಕ್ಕಿ ಗಿರಣಿಗಳಿಂದ ತುಂಬಿಕೊಂಡಿದ್ದ ತುಮಕೂರು ಭಾಗದ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ 1972ರಲ್ಲಿ ಅಕ್ಕಿ ತೌಡಿನಿಂದ ಎಣ್ಣೆ ತೆಗೆದು ಉದ್ಯಮ ಆರಂಭಿಸಿದ್ದು ದಿಗ್ಗಜ ಎನ್ಆರ್ ಜಗದೀಶ್. ಸಿದ್ಧಗಂಗಾ ಮಠದ ಮೇಲಿನ ಭಕ್ತಿಯಿಂದ ಅದೇ ಹೆಸರಿನಲ್ಲಿ ತುಮಕೂರಿನಲ್ಲಿ ಉದ್ಯಮ ಆರಂಭಿಸಿ ನೂರಾರು ಕುಟುಂಬಗಳಿಗೆ ಕೆಲಸ ನೀಡಿದರು. ಎಂಜಿನಿಯರಿಂಗ್ ಪದವಿ ಮುಗಿಸಿ ಉದ್ಯಮ ನೋಡಿಕೊಳ್ಳಲು ಆಗಮಿಸಿದ ರುದ್ರಪ್ರಕಾಶ್ ಉದ್ಯಮದಲ್ಲಿ ತಾಂತ್ರಿಕತೆ ಅಳವಡಿಸಿಕೊಂಡು ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸಿದರು. ಪ್ರಸ್ತುತ 325 ಮೆಟ್ರಿಕ್ ಟನ್ ಉತ್ಪಾದನಾ ಸಾಮರ್ಥ್ಯದ ಕೈಗಾರಿಕೆ ಯಶಸ್ವಿಯಾಗಿ ನಡೆಯುತ್ತಿದೆ. ನೆರೆಯ ರಾಜ್ಯಗಳಲ್ಲಿಯೂ ವಿದ್ಯುತ್ ಉತ್ಪಾದನೆ ಆರಂಭಿಸಿ ದೇಶಕ್ಕೆ ಕೊಡುಗೆ ನೀಡುತ್ತಿದ್ದಾರೆ. ಅಲ್ಲದೆ ತಾವು ನಡೆದು ಬಂದ ಹಾದಿಯನ್ನ ರುದ್ರಪ್ರಕಾಶ್ ಅವರೇ ನೆನಪಿಸಿಕೊಂಡಿದ್ದಾರೆ.
ನನ್ನ ಹೆಸರು ರುದ್ರಪ್ರಕಾಶು. ನಾನು ತುಮಕೂರಿನಲ್ಲೇ ಹುಟ್ಟಿದ್ದು. ನಮ್ಮ ತಂದೆ ತಾಯಿನೂ ತುಮಕೂರಿನಲ್ಲಿ ನನ್ನೆಲ್ಲ ಚೆನ್ನಾಗಿ ಸಾಕಿ ಬೆಳೆಸಿ ನಾನು ಓದಿದ್ದು ತುಮಕೂರಲ್ಲೇ. ನಾನು ಸರ್ವೋದಯ ಹೈಸ್ಕೂಲು, ಸರ್ವೋದಯ ಕಾಲೇಜಿನಲ್ಲಿ ಓದಿದೆ. ಮಿಡ್ಲ್ ಸ್ಕೂಲ್ ನ್ಯಾಷನಲ್ ಕಾಲೇಜ್ನಲ್ಲಿ, ನ್ಯಾಷನಲ್ ಸ್ಕೂಲ್ನಲ್ಲಿ ಓದಿದೆ. ನಮ್ಮ ಹೆಡ್ ಮಾಸ್ಟ್ರಾದ ಶಂಕರ್ನವರು ನಮಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಔಟ್ ಆಫ್ ಎಜುಕೇಷನ್ನು ಹೆಂಗಿರಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಇದರೊಳಗೆ ಬಯೋ ಫರ್ಟಿಲೈಸರ್ಸ್ನಲ್ಲಿ it is a common process. ಇದರೊಳಗೆ ಏನು ಜಾಸ್ತಿ ಡಿಫ್ರೆನ್ಸಸ್ ಇರಲ್ಲ. ಈ ಬಯೋ ಫರ್ಟಿಲೈಸರ್ನ ತೊಗೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಗಿಡಕ್ಕೆ ಬೇರ್ಗೂ ಕೊಡ್ಬೋದು, ಮಣ್ಣಿಗೆ ಪ್ಲಸ್ ಸ್ಪ್ರೇನು ಕೊಡ್ಬೋದು. ಆ ಥರ ಇದು. ಇದು ಎಲ್ಲ ಜೀವಾಣು ಗೊಬ್ಬರ ಇದ್ದಂಗೆ. ಅಂದರೆ ನೀವು ಮಜ್ಜಿಗೆ ಮೊಸರಲ್ಲಿ ಹೆಂಗೆ ಬ್ಯಾಕ್ಟೀರಿಯಾಗಳಿರ್ತವೆ, ಅದೇ ಥರ ಇದರಲ್ಲೂ ಬ್ಯಾಕ್ಟೀರಿಯಾ ಇರುತ್ತೆ. This will help to grow the plant. ಈಗ ಒಳ್ಳೊಳ್ಳೆ ಡೀಲರ್ಸು ಏನು ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ರೇಟ್ನಲ್ಲಿ they are selling the material to the farmers, and farmers are having a lot of problem. ಅಲ್ಲಿಗೆ ಅಲ್ಲೇನಾಗಿದೆ, ದಿನ ಬೆಳೆ ಅವ್ರು ಬೆಳೆದಿದ್ದಕ್ಕೆ ಬೆಲೆ ಸಿಗ್ತಾ ಇಲ್ಲ.
ಅವರು ಬಟ್ ಬೆಳೆಯೋಕ್ಕೆ ಎಷ್ಟೋ ಕಷ್ಟಪಡ್ತಾರೆ ಅವ್ರು ರೈತರುಗಳು. ಅವರು ಸಿಕ್ಕಾಪಟ್ಟೆ ಹೈ ರೇಟ್ ಕೊಟ್ಟು ಕೆಮಿಕಲ್ಸು, ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸ್ ಎಲ್ಲ ತೊಗೊತಾ ಇದ್ದಾರೆ. ಅದು ಅವಾಯ್ಡ್ ಆಗಬೇಕು ಅಂದರೆ they should go for bio fertilizer. ಅಲ್ಲೇನಾಗುತ್ತೆ, their cost will come down. ಅದರಿಂದ ಅಲ್ಲಿ consumptions will reduce. That is our main help to the farmers. ಅದರಿಂದ we tell farmers to buy bio fertilizer along with chemical fertilizer. ವಿಜಯವಾಣಿಯವರು ನಮಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ಮಾಡಿದ್ದಾರೆ. ಅದರಿಂದ ನಾವು ಇನ್ನೂ ಸಮಾಜ ಸೇವೆಯನ್ನು ಚೆನ್ನಾಗಿ ಮಾಡ್ತೀವಿ. ಅದರಿಂದ ರೈತರಿಗೆ ಭಾರಿ ಅನುಕೂಲ, ಹೆಲ್ಪ್ ಮಾಡಬೇಕು, ಮಾಡ್ತೀವಿ. ನಮಗೆ Solvent Extraction Association of India ಅಂತಿದೆ. ಅದರೊಳಗೆ ಇಂಡಿಯಾದಲ್ಲಿ ಎಷ್ಟು ಸಾಲ್ವೆಂಟ್ ಫ್ಯಾಕ್ಟ್ರಿಗಳಿದ್ದಾವೆ, ಈ ಥರ ಅಕ್ಕಿ ತೌಡಲ್ಲಿ ಎಣ್ಣೆ ತೆಗೆಯೋ ಫ್ಯಾಕ್ಟ್ರಿಗಳು, ಅದ್ರದ್ದು ಅಷ್ಟು ಜನನೂ ರಿಜಿಸ್ಟರ್ ಆಗಿರ್ತಾರೆ. ಅಲ್ಲಿ ಆಲ್ ಇಂಡಿಯಾ ಬೇಸಿಸ್ನಲ್ಲಿ ಎಲ್ಲರದ್ದು ಪ್ರೊಡಕ್ಷನ್ ತೊಗೊತಾರೆ. ಅಲ್ಲಿ ಯಾರು ಹೈಯೆಸ್ಟ್ ಪ್ರೊಡಕ್ಷನ್ ಮಾಡಿರ್ತಾರೆ ಅವ್ರಿಗೆ ಅವಾರ್ಡ್ಗಳು ಕೊಡ್ತಾರೆ ಎವ್ರಿ ಇಯರ್. ಅದರೊಳಗೆ ನಮಗೆ 2001ಲ್ಲಿ ಏನು 2001ಲ್ಲೂ ನಮ್ಗೆ ಅವಾರ್ಡ್ ಬಂದಿದೆ, ಹೈಯೆಸ್ಟ್ ಪ್ರೊಸೆಸರ್ಸ್ ಅಂತೇಳಿ ಫಾರ್ ರೈಸ್ ಬ್ರ್ಯಾನ್ಗೆ. ನಮ್ಮ ಕಂಪ್ನಿಯಿಂದ ಎವ್ರಿ ಡೇ ಒಂದು ಮೆಸೇಜ್ ಹೋಗುತ್ತೆ ಆಲ್ ಓವರ್ ಸೌತ್ ಇಂಡಿಯಾ, ನಮ್ಮ ಸಿದ್ಧಿಯೊಳಗೆ ನಮ್ಮ ಬಯೋ ಫರ್ಟಿಲೈಸರ್, ನಮ್ಮದು ರಾ ಮೆಟೀರಿಯಲ್ ರೈಸ್ ಬ್ರ್ಯಾನಲ್ಲಿ ಏನು ರೇಟ್ ನಡೀತಾ ಇದೆ, ಡೈಲಿ ಒಂದು ಮೆಸೇಜ್ ಕೊಡ್ತೀವಿ. ಆ ಮೆಸೇಜ್ನ ಎಲ್ಲರೂ ಫಾಲೋ ಅಪ್ ಮಾಡ್ತಾರೆ ಸೌತ್ ಇಂಡಿಯಾದಲ್ಲಿ. ಹಾಗಾಗಿ ನಮ್ಮ ಕಂಪ್ನಿ ಹೆಸರು ಭಾರಿ ಜನಕ್ಕೆ ಎಲ್ಲರಿಗೂ ಪರಿಚಯ ಇದೆ ನಮ್ಮ ಈ ಫೀಲ್ಡಲ್ಲಿ.
ತುಮಕೂರಿನಲ್ಲಿ 1970ರಲ್ಲಿ ಭತ್ತದ ತೌಡಿನಿಂದ ಎಣ್ಣೆ ತೆಗೆಯುವ ಉದ್ಯಮ ಸಿದ್ಧಗಂಗಾ ಆಯಿಲ್ ಆರಂಭವಾಗಿತ್ತಾದರೂ ಅದನ್ನ ರುದ್ರಪ್ರಕಾಶ್ ಅವರು 1983ರಲ್ಲಿ ವಿಸ್ತರಿಸಿದರು. ಉದ್ಯಮದಲ್ಲಿ ಅಗತ್ಯವಾಗಿದ್ದ ತಾಂತ್ರಿಕತೆಯನ್ನ ಅಳವಡಿಸಿಕೊಂಡು ಉತ್ಪಾದನೆಯನ್ನ ಹೆಚ್ಚಿಸಿದ ಹೆಗ್ಗಳಿಕೆ ಪಡೆದರು. 35 ಜನರಿದ್ದ ಉದ್ಯಮದಲ್ಲಿ 1992ರಿಂದಲೇ ಕಂಪ್ಯೂಟರ್ ಪರಿಚಯಿಸಿಕೊಂಡಿದ್ದ ಸಿದ್ಧಗಂಗಾ ಆಯಿಲ್ ಇಂದು ನೂರಾರು ಉದ್ಯೋಗಿಗಳು ಮತ್ತು ಸಾವಿರಾರು ರೈತರು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಂಸ್ಥೆಯ ನೆರಳಿನಲ್ಲಿವೆ. ಪ್ರಸ್ತುತ ಸೊಳ್ಳೆಗಳ ಲಾರ್ವಾ ನಾಶಪಡಿಸುವ ಬಯೋ ಔಷಧವನ್ನ ಸಂಸ್ಥೆಯ ವತಿಯಿಂದಲೇ ತಯಾರಿಸಲಾಗಿದ್ದು, ಮಾರುಕಟ್ಟೆಗೆ ಬಿಡುಗಡೆಗೊಳ್ಳಲು ಸರ್ಕಾರದಿಂದ ಅಂತಿಮ ಹಂತದ ಅನುಮತಿಗೆ ಕಾಯಲಾಗುತ್ತಿದೆ. ಇದು ಸಾಕಾರವಾದರೆ ದೇಶದಲ್ಲಿ ಕ್ರಾಂತಿಯಾಗಲಿದೆ. ತೌಡು ಮಾರುಕಟ್ಟೆಯಲ್ಲಿಯೂ ಸಿದ್ಧಗಂಗಾ ಆಯಿಲ್ ನಂಬಿಕೆಯನ್ನ ಉಳಿಸಿಕೊಂಡಿದ್ದು, ಇಡೀ ದೇಶದಲ್ಲಿಯೇ ತೌಡು ಬೆಲೆಯನ್ನ ನಿಗದಿಪಡಿಸುವುದು ಇದೇ ಸಂಸ್ಥೆ ಎಂಬುದು ಹೆಮ್ಮೆಯ ವಿಷಯ. ಪ್ರತಿದಿನ ಬೆಳಗ್ಗೆ ಸಿದ್ಧಗಂಗಾ ಆಯಿಲ್ ಪ್ರಕಟಿಸುವ ದರದಲ್ಲಿಯೇ ದೇಶದಲ್ಲಿ ತೌಡು ಮಾರುಕಟ್ಟೆ ನಡೆಯುವುದು ವಾಡಿಕೆಯಾಗಿದೆ. ಸಮಾಜದ ಬಗ್ಗೆ ಬದ್ಧತೆಯುಳ್ಳ ವ್ಯಕ್ತಿಯಾಗಿದ್ದು, ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ, ಧರ್ಮದತ್ತಿ ಟ್ರಸ್ಟ್ಗಳಿಗೆ, ವೃದ್ಧಾಶ್ರಮಗಳಿಗೆ ಹಾಗೂ ಮಠಗಳಿಗೆ ದಾನ ಧರ್ಮಗಳ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ 12 ವರ್ಷಗಳಿಂದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಗ್ರಾಮೀಣ ಪ್ರದೇಶದ 26 ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಉಚಿತ ನೋಟ್ ಪುಸ್ತಕ ನೀಡುತ್ತಿದ್ದಾರೆ. ಬಡ ವಿದ್ಯಾರ್ಥಿನಿಯರಿಗೆ ಉಚಿತ ಊಟ ಮತ್ತು ವಸತಿ ಕಲ್ಪಿಸಿ ನೂರಾರು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗುತ್ತಿದ್ದಾರೆ. ಕರೋನಾ ಸಮಯದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಉಚಿತವಾಗಿ ದವಸ ಧಾನ್ಯ ಮತ್ತು ಸಂಬಳ, ಬೀದಿ ಬದಿ ಬಡ ವ್ಯಾಪಾರಿಗಳಿಗೆ ಉಚಿತವಾಗಿ ತಳ್ಳುವ ಗಾಡಿ ನೀಡಿದ್ದು ಸ್ಮರಣಾರ್ಹ.
ಉದ್ಯಮ, ಉದ್ಯೋಗ ಸೃಷ್ಟಿಸಿ ಜೊತೆಗೆ ಸಾಮಾಜಿಕ, ಹೀಗೆ ಎಲ್ಲಾ ಕ್ಷೇತ್ರಕ್ಕೂ ಕೊಡುಗೆ ನೀಡಿರುವ ಎನ್ಜೆ ರುದ್ರಪ್ರಕಾಶ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.